Tiptur ತಾಲೂಕಿನ ಕಿಬ್ಬನಹಳ್ಳಿ ಹೋಬಳಿ ಹಿಂಡಿಸ್ಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಟಿಗೇನಹಳ್ಳಿ ಗೊಲ್ಲರಹಟ್ಟಿ ಗ್ರಾಮದ ರಸ್ತೆ ಸಂಪೂರ್ಣವಾಗಿ ಹಾಳಾಗಿದೆ. ಮಳೆಗಾಲದಲ್ಲಿ ಈ ರಸ್ತೆಯಲ್ಲಿ ದಿನನಿತ್ಯ ಶಾಲಾ ಕಾಲೇಜುಗಳಿಗೆ ತೆರಳುವ ವಿದ್ಯಾರ್ಥಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ತೀವ್ರ ತೊಂದರೆ ಉಂಟಾಗುತ್ತಿದ್ದು, ವಾಹನ ಸವಾರರು ಈ ರಸ್ತೆಯಲ್ಲಿ ಓಡಾಡುವುದು ಅಸಾಧ್ಯವಾಗಿದ್ದು, ಗ್ರಾಮಸ್ಥರು ಗೊಲ್ಲರಹಟ್ಟಿ ರಸ್ತೆ ಸರಿಪಡಿಸುವಂತೆ ಒತ್ತಾಯಿಸುತ್ತಿದ್ದಾರೆ.
ತುಮಕೂರು ಜಿಲ್ಲೆ ತಿಪಟೂರು ತಾಲೂಕು ಹಿಂಡಿಶೆರೆ ಗ್ರಾಮ ಪಂಚಾಯತಿಗೆ ಸೇರಿದ ಕಟ್ಗೇನಹಳ್ಳಿಯಿಂದ ಕಟಿಗೇನಹಳ್ಳಿ ಗೊಲ್ಲರಹಟ್ಟಿಗೆ ಹೋಗೋ ರಸ್ತೆ ದುರಸ್ತೀಕರಣವಾಗಿ ಮಾತಾಡ್ತಿದ್ದೀವಿ. ಇದು ಬಂದು ನೂರಾರು ವರ್ಷಗಳಿಂದ ಗುಂಡಿ ಗುದ್ರಿಂದ ಇದೆ. ಜನಗಳು ಓಡಾಡೋದಕ್ಕೆ ತೊಂದರೆ, ಸ್ಕೂಲ್ ಮಕ್ಕಳಿಗೆ ಹೋಗೋದಕ್ಕೆ ತುಂಬ ತೊಂದರೆ ಆಗಿದೆ. ಒಂದು ಎಮರ್ಜೆನ್ಸಿ ಮೆಡಿಕಲ್ಲು ಯಾವ್ದಾರ ಈಗ ಬಾಸ್ತ್ರೀಯರು ಏನು ಹಾಸ್ಪಿಟ್ಲಿಗೆ ಹೋಗ್ಬೇಕು ಅಂದರೂ ಹೋಗೋಕ್ಕಾಗಲ್ಲ, ನಡ್ಕೊಂಡು ಹೋಗ್ಬೇಕು. 1 ಕಿಲೋಮೀಟ್ರು ಇರೋದು. ಅದನ್ನ ಇಲ್ಲಿ ಬಂದು ಕಾಡು ಜನ ಹಿಂದುಳಿದ ವರ್ಗದವ್ರು ಇರೋದು. ಹಂಗಾಗಿ ಇಲ್ಲಿ ಯಾರೂ ತಲೆ ಕೆಡಿಸ್ಕೊಂತಿಲ್ಲ ಜನಗಳು. ಈಗ ಯಾವ MLA ಆಗಲಿ, MP ಆಗಲಿ, ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಎಲ್ಲರಿಗೂ ಅರ್ಜಿ ಕೊಟ್ಟಿದ್ದೀವಿ. ಇದರಿಂದ ಯಾರೂ ಏನು ಇದು ಮಾಡ್ತಾ ಇಲ್ಲ, ತಲೆಗೆ ಹಾಕೊಂಡು ಏನು ಕೆಲಸನೇ ಮಾಡ್ತಿಲ್ಲ.
ಯಾರೂ ತಲೆಗಾಕ್ಯಂತ ಇಲ್ಲ.
ಏರಿ ಮೇಲೆಲ್ಲ ಬೆಳ್ಕೊಂಬಿಟ್ಟು
ಏರಿಯಿಂದ ಏರಿ ಕೆಳಗಡೆ ಇರೋದು. ನಾವು ಬೆಳಗ್ಗೆ ಎದ್ರು ಇದೇ ರಸ್ತೆಲಿ ಓಡಾಡಬೇಕು.
ಗಿಡ ಬೆಳ್ಕೊಂಬಿಟ್ಟು ಕಾಡು ಥರ ಆಗೈತೆ.
ಈ ರೋಡ್ ಬಂದು ನೋಡಿ ಈ ಥರ ಇದೆ ಪರಿಸ್ಥಿತಿ.
ಚಿರತೆಗಳು, ಕಾಡಮೃಗಗಳೆಲ್ಲವ ನೈಟ್ ಹೊತ್ತು ಹೋಗುವುದಕ್ಕೆ ಬರುವುದಕ್ಕೆ ಆಗ್ತಾ ಇಲ್ಲ.
ಇದರಿಂದ ನಾವು ಹೆಂಗೆ ಅಂದರೆ.
ಮಳೆ ಪಳೆ ಬಂತು ಅಂದ್ರೆ ಒಂದು ಹಾಲು ಹಾಕಕ್ಕೆ ಹೋಗಕ್ಕಾಗಲ್ಲ, ಯಾವತ್ತಕ್ಕೂ ಹೋಗೋಕ್ಕಾಗಲ್ಲ.
ಹೋದ ಹುಡುಗರಿಗಂತೂ ಹಿಂಸೆ, ನಡ್ಕೊಂಡು ಕರ್ಕೊಂಡು ಹೋಗ್ಬೇಕು.
ಯಜಮಾನ್ರುಗಳು ಬಿದ್ದು ನೋಡ್ರಿ ಕಾಲುಗಳು ಮುರ್ಕೊಂಡಿದ್ದಾರೆ
ಯಜಮಾನರು ಬಿದ್ದು ಬೈಕಲ್ಲಿ ಕಾಲು ಮುರ್ಕೊಂಡು ನಮಗೆ ಅಷ್ಟೊಂದು ಅವ್ಯವಸ್ಥೆವಾಗಿ ರೋಡು ಈ ಥರ ಆಗೈತೆ.
ನೋಡಿ. ಇವ ಮುಂದೊಂದು ಕಾಲು ಹೊಂದ್ಕೊಂಡವ ಎರಡು.
ಅದರಿಂದ ನಮಗೆ ಯಾವ MLಗಳು, MPಗಳಾಗಲಿ, ರಾಜಕೀಯದವರಾಗಲಿ ಯಾರೂ ನಮಗೆ ಸ್ಪಂದಿಸಿಲ್ಲ. ಈ ರೋಡ್ಗಾಗಿ ಎಷ್ಟೇ ಮನವಿ ಮಾಡ್ಕೊಂಡ್ರು ಕೂಡ ಯಾರೂ ಕೂಡ ತಿರುಗಿ ನೋಡಿಲ್ಲ.
MLAಗಳು ನಮಗೆ ತಲೆ ಕೆಡಿಸ್ಕೊಂಡು ಕೆಲಸ ಮಾಡ್ತಾ ಇಲ್ಲ. ಎಲ್ಲೋದ್ರೂ ಅಷ್ಟೇ, ಗೊಲ್ರಟ್ಟಿ ಅಂದರೆ ಯಾವ ಊರಿಗೆ ಹೋದ್ರೂ ಅಷ್ಟೇ, ರೋಡ್ಗಳಾಗಲಿ ಮೂಲಭೂತ ಸೌಕರ್ಯಗಳಾಗಲಿ ಯಾವ ಅವ್ರಿಗೆ ಕರೆಕ್ಟಾಗಿ ಸಿಗ್ತಾ ಇಲ್ಲ. ಏನೋ ನಮ್ಮ ರಾಜಕೀಯದವರು ಜನ, ನಮ್ಮ ಜನ ಅಂತ ಅಂದರೆ ಅಷ್ಟು ಕೇವಲವಾಗಿ ತಿಳ್ಕೊಂಡವ್ರೆ. ನಾವು ತಡಿಯತಕ್ಕ ತಡಿತೀವಿ ನಾವು. ಆಮೇಲೆ ತಾಲೂಕು ಆಫೀಸ್ ಹತ್ರ ಬಂದು ಧರಣಿ ಮಾಡ್ಬೇಕಾಗತ್ತೆ. ಇಷ್ಟು ಹೇಳ್ಕೊಂಡು ನಾವು ನಮಗೆ ನಮ್ಗೆ ಅನುಕೂಲವಾದಂಥ ರೋಡ್ಗಳನ್ನ ಕಲ್ಪಿಸ್ಕೊಡ್ರಿ ಅಂತ ನಾವು ಕೇಳ್ಕೊಂತ ಇದ್ದೀವಿ. ಇದಲ್ಲೇ 3-4 ಸರಿ ಮಾಡಿದ್ದೀವಿ ಇದನ್ನು, ಆದರೂ ಕೇಳ್ತಾ ಇಲ್ಲ ಜನ.
ಇನ್ನು ಗ್ರಾಮಸ್ಥರು ಹಲವು ಬಾರಿ ಸಂಸದರಿಗೆ ಹಾಗೂ ಶಾಸಕರುಗಳಿಗೆ ಮನವಿ ಸಲ್ಲಿಸಿದ್ರು ಕೂಡ ಯಾವುದೇ ರೀತಿಯ ಪ್ರಯೋಜನವಾಗ್ತಾ ಇಲ್ಲ. ಇನ್ನಾದರೂ ಕೂಡ ಅಧಿಕಾರಿಗಳು ಈ ಕಡೆ ಗಮನ ಹರಿಸಿ ರಸ್ತೆ ಸರಿಪಡಿಸುವಂತೆ ಗ್ರಾಮಸ್ಥರು, ವಿದ್ಯಾರ್ಥಿಗಳು ಒತ್ತಾಯಿಸಿದ್ದಾರೆ.
Navakarnakatv ಜನಪರ ನ್ಯಾಯಪರ.